ಬಿಜೆಪಿಯ ಇವತ್ತಿನ ತಂತ್ರಗಳಿಗೆ ವ್ಯತಿರಿಕ್ತವಾಗಿ ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ ಭಾರೀ ವಾಗ್ದಾಳಿ ನಡೆಸಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮತ್ತು ರಾಜ್ಯದ ಬಿಜೆಪಿ ನಾಯಕರನ್ನ ಗುರಿಯಾಗಿಸಿದರು. ಪ್ರಧಾನಿ ಮೋದಿಯವರು ಕೇವಲ ಭಾಷಣಕಾರರಾಗಿದ್ದಾರೆ. ಜನಪ್ರಿಯ ಯೋಜನೆಗಳೆಲ್ಲ ಬಂಡವಾಳಶಾಹಿಗಳ ಪರವಾಗಿವೆ. ರೈತರಿಗಾಗಿ ಅವರು ಏನೂ ಮಾಡಿಲ್ಲ ಎಂದು ಸಚಿವ ದರ್ಶನಾಪುರ ಕಿಡಿಕಾರಿದರು. ಮಾಜಿ ಸಂಸದ ಪ್ರತಾಪ್ ಸಿಂಹನ ವಿರುದ್ಧವೂ ತೀವ್ರ ವಾಗ್ದಾಳಿ ಮಾಡುತ್ತಾ ಅವರ ತಲೆ ಸರಿಯಾಗಿಲ್ಲವಲ್ಲ ಎಂದು ಹಿಂದೂಗಳಲ್ಲಿ ಬೆಂಕಿ ಹಚ್ಚುವ ಕೆಲಸ ಮಾಡುತ್ತಿದ್ದಾರೆ. ರಾಜಕೀಯ ಮಾಡಲು ನಿಜವಾದ ಸಮಯದಲ್ಲಿ ಬರಲಿ, ನಮಗೆ ಅವರ ಕೊಡುಗೆ ಏನು ಎಂಬುದು ಸ್ಪಷ್ಟವಾಗುತ್ತೆ ಎಂದರು. ಈ ವಾಗ್ವಾದದಿಂದ ಬಿಜೆಪಿಯವರಲ್ಲಿ ತಳಮಳ ಉಂಟಾಗಿದ್ದು, ದರ್ಶನಾಪುರ ಟೀಕೆಗಳು ಇನ್ನಷ್ಟು ರಾಜಕೀಯ ಬಿರುಕುಗಳ ಗುರುತು ತೋರಿಸುತ್ತವೆ.
ಕಾಲ್ ಮಾಡಿದ್ರೆ ಯಾರು ಹಾಕಿಲ್ಲ.
ಹಳೆ ಸರ್ ಅಂದ್ರೆ ಬರಲ್ಲ.
ಹಾಕಿದ್ರೆ ಒಮ್ಮೆಲೆ ಐದಾರು ಮಂದಿ ಆಗ್ತಾರೆ. ನಾ ಮಾಡ್ತೀನಿ ಅಂತೀನಿ. ಬೇರೆ ಯಾರಿಗೆ ಕೊಡ್ಲಕ್ ಬರಲ್ಲ.
ಭಾಳ ನೀರು ಬರ್ತದ್ರಿ ಮಳೆಗಾಲದಾಗ.
ಇದು ಎಷ್ಟು ಬಿಡ್ತ ಎಷ್ಟು?
ಅದು ಇನ್ನು.
ಇವ್ರು ಹತ್ತು ವರ್ಷ ಮೋದಿ ಭಾಷಣ ಹೊಡಿತಾನ, ಪಾಪ ರೈತರಿಗೆ ಏನು ಸವಲತ್ತು ಕೊಟ್ಟದ ಕೇಳ್ರಿ. ಕೂಲಿ ಕಾರ್ಮಿಕರಿಗೆ ಏನು ಸವಲತ್ತು ಕೊಟ್ಟದ, ನಿರುದ್ಯೋಗಿ ಯುವಕರಿಗೆ ಏನು ಸವಲತ್ತು ಕೊಟ್ಟದ? ಬೇಕಲ್ಲ ಒಂದು ಪಕ್ಷ. ಒಂದು ಪಕ್ಷ ಅಂದ ಮ್ಯಾಕೆ ಏನ್ರ ಮಾಡ್ಬೇಕಲ್ಲ. ಅವರು ಬಿ ಜೆ ಪಿ ಪಕ್ಷ ಅಭಿವೃದ್ಧಿ ಅಭಿವೃದ್ಧಿ ವಿರೋಧ ಪಕ್ಷ ಅದು. ಅವ್ರು ಎಂದೂ ಕೂಡ ಅದ್ರ ಬಗ್ಗೆ ಮಾತಾಡಿಲ್ಲ. ಅವರು ಅಭಿವೃದ್ಧಿ ಆಗ್ಬೇಕಂದ್ರೆ ಅಂಬಾನಿ, ಅದಾನಿ, ಚೋಕ್ಸಿ, ಮೋದಿ, ನೀರವ್ ಮೋದಿ ಇಂಥವ್ರ ಬಗ್ಗೆ ಅವ್ರ ಕಾಳಜಿ ಅದ. ಹೊರತಾಗಿ ಹತ್ತು ವರ್ಷ ಆಯಿತು. ಹತ್ತು ವರ್ಷದಾಗ ಎರಡು ಮೂರು ವರ್ಷ ರೈತರು ಎಷ್ಟು ಕಷ್ಟಪಟ್ಟರು. ಕರೋನಾ ಬಂದಂಥ ಸಂದರ್ಭ ಇದ್ದವು, ಫ್ಲಡ್ ಬಂದಂಥ ಸಂದರ್ಭ ಇರ್ಬೋದು, ಬರಗಾಲ ಬಿದ್ದಂಥ ಸಂದರ್ಭ ಇರ್ಬೋದು. ಎಲ್ಲರೂ ಇವ್ರು ಸಾಲ ಮನ್ನಾ ಮಾಡಿದ್ರೆ ಎಲ್ಲಿ ಕೊಡೋರು? ಬರೀ ಭಾಷಣ ಹೊಡ್ಕೊಂತ ಹೋಗ್ತಾರೆ. ಅವ್ರಿಗೆ ಅಭಿವೃದ್ಧಿ ಬೇಕಾಗಿಲ್ಲ. ಅವ್ರು ಎಂದೂ ಕೂಡ ಅಭಿವೃದ್ಧಿ ಬಗ್ಗೆ ಎಲ್ಲಿ ಕೂಡ ಚರ್ಚೆ ಮಾಡಲ್ಲ. ಅವ್ರು ಎಂದೂ ಕೂಡ ಅವ್ರ ಅಭಿವೃದ್ಧಿ ವಿರೋಧಿನೇ ಅವ್ರು.
ಹ್ಞೂ
ಯಾಕಂದ್ರೆ ಬಂಡವಾಳಶಾಹಿ ಪರವಾಗಿರ್ತಕ್ಕಂಥ ಪಕ್ಷ ಅದು ಮೊದಲಿಂದ ಕೂಡ ಅವ್ರು.
ಈಗ ಸರ್ ಇದು ಮನೆ
ಇಲ್ಲಿ ಮತ್ತು ಅಲ್ಲಿ ಇವೆರಡು ನೆಕ್ಸ್ಟ್ ಇದಿಷ್ಟು ಹಾಕಿದ್ರೆ ಇದಕ್ಕೂ ಎಷ್ಟು ಬೇಕು ಕೇಳ್ತಾರೆ. ಈಗಾಗಲ್ಲ, ಮತ್ತೆ ನೆಕ್ಸ್ಟ್ ನೋಡಮ್ಮ ಮುಂದೆ. ಇದು ಇದು ಇವೆರಡು ಸ್ವಲ್ಪ ಬಾಕ್ಸ್ ಕಲ್ವರ್ಟ್ ಆಯ್ತಲ್ಲ, ಬಾಕ್ಸ್ ಕಲ್ವರ್ಟ್ ಆಯ್ತಾ, ನೀರು ಎಲ್ಲಿ ಇದಾಗೋದು.
ಈ ಮುಖ್ಯಮಂತ್ರಿ ಅವ್ರು ಇದಾಗೈತೆ ಸರ್ ರೈತರು.
ಈಗ ಇದಾಗ್ಯದ. ಮತ್ತೆ ನೋಡ್ರಿ, ನಾವು ಕೂಡ ಭಾಳಷ್ಟು ಕೋರ್ಟ್ ಪ್ರೊಸೀಡಿಂಗ್ಸ್ ಭಾಳ ಮಂದಿ ನೋಡ್ಯಾರ, ಲೈವ್ ಇದ್ದದ ಅಲ್ಲಿ ಎಲ್ಲಿ.
ಕೋರ್ಟ್ ಒಂದು ವಜಾ ಮಾಡ್ರಿ ಸರ್. ಹೌದು ಸರ್.
ಮತ್ತೆ ಇದು ಇದ್ರ ಬಗ್ಗೆ ಮಾತಾಡ್ಬೇಕಲ್ಲ. ಶರಣ ಬಸಪ್ಪ ಕೆಲಸನೇ ಮಾಡಿಲ್ಲಪ್ಪ, ಬರೇ ಬರ್ತಾನ ಹೋಗ್ತಾನ, ಮಂದಿ ಹುಚ್ಚು ಮಾಡ್ತಾನ ಅಂತ ಹೇಳಿ ಒಪ್ಪ ಮತ್ತೆ ಅದಕ್ಕಾಗಿ ಶಾಪುರ್ ಇವತ್ತು ಮನೆ ಬಂದ ಗೊತ್ತಿಲ್ಲ, ಕ್ಯಾಂಡಿಡೇಟ್ ಹೆಸರು ಸದ್ಯ ಗೊತ್ತಿಲ್ಲ ಅವನಿಗೆ. ಬಂದು ಭಾಷಣ ಮಾಡಿ ಎಲೆಕ್ಷನ್ ಭಾಷಣ ಮಾಡಿ ಬಾ ಅಂತೇಳಿ, ಎಲೆಕ್ಷನ್ ಬಾ ಅಂತ ಹೇಳ್ತಾರೆ. ಬಂದು ಎಷ್ಟೊಂದು ಭಾಷಣ ಮಾಡ ಅಂತೇಳಿ. ಈಗ ದೇವ್ರ ವಿಚಾರ ಬಂದಾಗ ಭಾಷಣ ಯಾಕೆ ಪಾರ್ಟಿಯದ್ದು ಯಾಕೆ ತರ್ಬೇಕಾದ್ರೆ? ಹೀಗಾಗಿ ಬಿ ಜೆ ಪಿ ಅವ್ರದ್ದು ಎಲ್ಲೋ ಕಳ್ಕೊಂಡು, ಯಾಕಂದ್ರೆ ಅವ್ರ ತಾಟದಾಗ ಏನದು ಪರಿಸ್ಥಿತಿ ನೋಡ್ರಿ, ಮೂರ್ನಾಲ್ಕು ಗುಂಪುಗಳಾಗ್ಯಾವ. ಮೊನ್ನೆ ವಿಜೇಂದ್ರಗೆ ಬೇಯ್ದರು ಜ ರಮೇಶ್ ಜಾರಕಿಹೊಳಿ, ಹೌದಾ? ಅವ ನಮ್ಮ ನಾಯಕನೇ ಅಲ್ಲ ಅಂತಂದು ಅದ್ರ ಬಗ್ಗೆ ಉತ್ತರ ಕೊಡು ಅಂತ ಹೇಳ್ರಿ ಅವ್ನು ಪ್ರತಾಪ್ ಸಿಂಹ.